ಏನೆಲ್ಲ ನಿಮ್ಗೆ ಬುಕ್ಕಿಂಗ್ಸ್ ಗಳು ಆಗಿದ್ದಾವೆ ಸೊ ಆ ಬುಕಿಂಗ್ ಡೀಟೇಲ್ಸ್ ಯಾರು ಬುಕ್ ಮಾಡಿದ್ದಾರೆ ಎಷ್ಟು ದಿವಸಕ್ಕೆ ಬುಕ್ ಮಾಡಿದ್ದಾರೆ ಏನು ಕಾರಣಕ್ಕೆ ಬುಕ್ ಮಾಡಿದ್ದಾರೆ ಎಂಬುವ ಮಾಹಿತಿಯನ್ನು ತಾವು ಸಂಬಂಧಪಟ್ಟ ಯಾವಗಳಿಗೆ ತಹಸೀಲ್ದಾರರಿಗೆ ನೀಡಬೇಕು ಅಂತ ಹೇಳಿದ್ವಿ ರೆಗ್ಯುಲರ್ ಆಗಿ ನಡೆದ ಬರ್ತ್ಡೇ ಪಾರ್ಟಿ ಬೇರೆಲ್ಲ ನಡೀತಾ ಇರ್ತದೆ ಬಟ್ ಅದರಲ್ಲಿ ಯಾರು ಕೂಡ ಅದನ್ನು ಎಲೆಕ್ಷನ್ ಸಂಬಂಧಪಟ್ಟ ಒಂದು ವಿಷಯಕ್ಕೋಸ್ಕರ ಅದನ್ನು ದುರ್ಬಳಕೆ ಮಾಡಬಾರದು ಮತ್ತೆ ಮಾದರಿ ಸಮಿತಿ ಉಲ್ಲಂಘನೆ ಆಗುವಂತದ್ದು ಕಾರ್ಯಕ್ರಮಗಳು ಅಲ್ಲಿ ನಡೆಯಬಾರದು ಮತ್ತೆ ಅದರ ಮೇಲೆ ನಿಗಾವಹಿಸ್ತಾ ಈಗಾಗಲೇ ನಮ್ಮ ಮೋನಾರೋ ತಂಡ ನೋಡ್ತಾ ಇದ್ದಾರೆ ನಮ್ಮಲ್ಲಿ ಎಫ್ ಎಸ್ ಅಂತ ಗಳು ಇದ್ದಾವೆ ಇದೆಲ್ಲ ಕೂಡ ಎಲ್ಲ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳಲ್ಲೂ ಈ ತಂಡಗಳು ಕಾರ್ಯನಿರ್ವಹಿಸ್ತಾ ಇದೆ ಸೊ ಆ ತಂಡಗಳಿಗೆ ನಾವು ಮಾಹಿತಿಯನ್ನು ನೀಡಿದಾಗ ಆಯಾ ಪ್ರದೇಶದಲ್ಲಿ ಏನೇನು ಚಟುವಟಿಕೆಗಳು ಆಗ್ತಾ ಇದ್ದಾರೆ ಅಲ್ಲಿ ನಿಗಾವಕ್ಕೆ ನಮಗೆ ಅನುಕೂಲ ಆಗುತ್ತೆ